ಜಮೀನಿನ ವಿಚಾರವಾಗಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆ ನಡೆದು ಇಬ್ಬರು ಶ್ರೀನಿವಾಸಪುರ ಪಟ್ಟಣದ ಆಸ್ಪತ್ರೆಗೆ ದಾಖಲಾಗಿರುವಂತಹಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಒಳಗೇರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಜಮೀನಿನ ವಿಚಾರ ಈಗಾಗಲೇ ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿರುವಾಗಲೇ ಹಲ್ಲೆಗೊಳಗಾದ ನಾರಾಯಣಸ್ವಾಮಿ ಹಾಗೂ ಮುನಿರಾಜು ಅಕ್ಕ 3 ದಿನಗಳ ಹಿಂದೆ ಸಾವನ್ನಪ್ಪಿರುವ ಕಾರಣದಿಂದಾಗಿ ಅಕ್ಕನ 3 ದಿನದ ಕಾರ್ಯನಿಮಿತ್ತ ಬೆಂಗಳೂರಿನಿಂದ ಸ್ವಗ್ರಾಮಕ್ಕೆ ಬಂದಿದ್ದ ವೇಳೆ ಸ್ವತಃ ಅಣ್ಣ ಅತ್ತಿಗೆ ಹಾಗೂ ಅಣ್ಣನ ಮಗ ಕ್ಷುಲ್ಲಕ ಕಾರಣಕ್ಕೆ ನಾಗರಾಜ್, ಸುನಂದಮ್ಮ, ವಿನಯ್ ಹಾಗೂ ಗೋಪಾಲಪ್ಪ ನಮ್ಮ ಮೇಲೆ ಹಲ್ಲೆ ನಡೆಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ಹಲ್ಲೆಗೊಳಗಾದ ವ್ಯಕ್ತಿಗಳಾದ ನಾರಾಯಣಸ್ವಾಮಿ ಹಾಗೂ ಮುನಿರಾಜು ಆರೋಪಿಸಿದ್ದಾರೆ. ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಆಸ್ಪತ್ರೆಗೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ನಮ್ಮ ಹೆಸರು ನಾರಾಯಣ ಸ್ವಾಮಿ. ಈ ಥರ ಹೋಗ ಊರಿಗೆ ಹೋಗಿದ್ರಿ ರೋಜರ್ಪಲ್ಲಿಗೆ. ರೋಜರ್ಪಲ್ಲಿಗೆ ಹೋದಾಗ ನಾವು ನಮ್ಮ ಅಕ್ಕ ತೀರೋಗಿದ್ರು. ಅದಕ್ಕೆ ಇವತ್ತು 3 ದಿವಸ ಹಾಲು, ಅದಕ್ಕೆ ಹಾಲು ಅಟ್ಬಿಟ್ಟು ತಿರುಗಿ ಅವರು ಗೋಪಾಲಪ್ಪ, ಸುನಂದಮ್ಮ, ವಿನಯ್, ನಾಗರಾಜಪ್ಪ 4 ಜನ ಬಂದು ನಮ್ಮನ್ನ ಮಚ್ಚಲ್ಲಿ ಹೊಡೆದವರು.
ಯಾಕೆ, ಏನು ಸರ್?
ಹೇಗೆ ಅಂದರೆ ಅವರು ಒಂದ್ಸರಿ ಇವತ್ತಕ್ಕೆ 8 ದಿವಸ ಹೋದ ಭಾನುವಾರ ಬಂದಿದ್ದೆ. ಬಂದಿದ್ದಕ್ಕೆ ಅವರು ಒಂದು ನನ್ನ ಮನೆ ಹತ್ರ ಬಂದ ತಕ್ಷಣ ಮಣ್ಣು ತೂರಿದ್ದಾರೆ ನನ್ನ ಮೇಲೆ. ಅದಕ್ಕೋಸ್ಕರ ಮಣ್ಣು ತೂರಿದಾದ್ಮೇಲೆ ನನ್ನ ಅವಾಗೂ ಹೊಡಿಯೋಕೆ ಬಂದಿದ್ರು ಅವ್ರು 4 ಜನ ಸೇರಿ, ನಾನು ಒಬ್ಬ. ಅದಕ್ಕೆ ಸರಿ ಇವತ್ತು ಬಂದ್ಬಿಟ್ರೆ ಆಮೇಲೆ ನಮ್ಮ ಮಿಸಸ್ ಬಂದು ಈ ಮಣ್ಣು ತೂರಿದ್ದಾರಲ್ಲ, ಯಾಕೆ ತೂರಿದ್ರಿ ಅಂತ ಕೇಳಿದ್ದಿದೆ. ಅದೇ ಕೇಳಿದ್ದಕ್ಕೋಸ್ಕರ ಅವರು ಸುನಂದಮ್ಮ ಬಂದು ನಮ್ಮ ಹೆಂಗಸರನ್ನ ಹಿಡ್ಕೊಂಡು ಹೊಡೆದ್ರು. ಆವಾಗ ನಾನು ಹೋಗಿ ಬಿಡ್ಸೋಕೆ ಹೋಗಿದ್ದಕ್ಕೆ ಅವರು ಗೋಪಾಲಪ್ಪನು, ವಿನಯ್ ಮತ್ತು ನಾಗರಾಜಪ್ಪ ಇವರು 4 ಜನ ಬಂದು ಮಚ್ಚಲ್ಲಿ ಹೊಡೆದವರು.
ಸರ್, ಏಕಾಏಕಿ ಮಣ್ಣು ತೋರೋದಕ್ಕೆ ಏನು ಸಂಬಂಧ? ಏನು ಹಳೆ ವೈಷಮ್ಯ ಏನಾದರೂ ಇದೆಯಾ? ಏನು?
ಹಳೆ ವಿಷಯ ಅಂದರೆ ಜಮೀನು ಕೇಸುಗಳಿತ್ತು. ಅದು ಬಂದು ಕೇಸು ಕೋರ್ಟಲ್ಲಿ ನಡೀತಾ ಇದೆ, ಜಮೀನು ಕೇಸು. ಅದಕ್ಕೆ ಇವರು ನಮ್ಮ ಅಣ್ಣ ಬಂದು ಗಂಗಾಧರಪ್ಪ ಎಂಬ ಜಾಗದಲ್ಲಿ ಗಂಗಪ್ಪನ ಕಲ್ಲುಗಳು ಹಾಕಿದ್ರು. ಅವನು ಗೋಪಾಲಪ್ಪನ ಬಂದು ಅವರು ಕಲ್ಲುಗಳ ಮೇಲೆ ಮಣ್ಣು ಹಾಕ್ಬಿಟ್ಟಿದ್ರು. ಗಂಗಪ್ಪ ಬಂದು ಕೇಳಿದ್ದಕ್ಕೆ ನಾವು ಎತ್ತಲ್ಲ, ನೀನು ಬೇಕಾದರೆ ಎತ್ಕೋ ಹೋಗು ಅಂದ್ಬಿಟ್ಟು ಗೋಪಾಲಪ್ಪ ಅಂತ ಹೇಳಿದ್ನು. ಅದಕ್ಕೆ ನಾನು ಇದ್ಕೊಂಡು ಯಾಕಪ್ಪ ಹಾಕಿದ್ಯಾ ಮಣ್ಣು, ನೀವು ತೆಗೆದ್ಬಿಡಿ, ಅವ್ರ ಕಲ್ಲುಗಳು ಅವ್ರು ತಗೊಂತಾರೆ ಅಂತ ಹೇಳಿದೆ. ಅದು ಹೇಳಿದ್ದಕ್ಕೋಸ್ಕರ ಸುನಂದಮ್ಮ ಬಂದ್ಬಿಟ್ಟಿದ್ದೆ, ನನ್ನ ಮೇಲೆ ದೌರ್ಜನ್ಯ ಮಾಡಿ ನನ್ನ ಮೇಲೆ ಮಣ್ಣು ಹಾಕಿದ್ದಾರೆ. ಆ ವಿಷಯಕ್ಕೋಸ್ಕರ ಇವತ್ತು.
ಈಗ ನಿಮ್ಮ ಮೇಲೆ ನಿಮ್ಮನ್ನ ಹೊಡೆದಕ್ಕೆ ಬಂದಿದ್ದವರು.
ಯಾರು ಸರ್ ಅವ್ರು? ಏನಾಗ್ಬೇಕು ಅಂತ ನಿಮ್ಗೆ?
ಅವ್ರು ಬಂದು ಗೋಪಾಲಪ್ಪ ಅಣ್ಣ ಆಗಬೇಕು, ಸುನಂದಮ್ಮ ಅತ್ತಿಗೆ ಆಗಬೇಕು, ವಿನಯ್ ಗೋಪಾಲಪ್ಪ ಮಗನ ಆಗಬೇಕು, ಆಮೇಲೆ ನಾಗರಾಜಪ್ಪ ಅಣ್ಣ ಆಗಬೇಕು, ಗೋಪಾಲಪ್ಪನೂ ಅಣ್ಣ ಆಗಬೇಕು.
ಮೊದಲೇನಾದ್ರೂ ಈ ರೀತಿ ಗಲಾಟೆಗಳು ನಡೆದಿತ್ತು ಸರ್ ಜಮೀನು ವಿಚಾರವಾಗಿ?
ಅದು ಮುಂಚೆಯಿಂದ ಅವರು ನಮ್ಮ ಮೇಲೆ ದ್ವೇಷ ಇಟ್ಕೊಂಡು ಒಬ್ಬೊಬ್ಬರು ಒಂಟಿಯಾಗಿ ಒಂಟಿಯಾಗಿ ಸಿಕ್ಕಿದಾಗೆಲ್ಲ ಅವರು ಹೊಡೆಯೋಕ್ಕೆ ಬರ್ತಾರೆ. ಅವನು ಮುನ್ರಾಜನ್ ಅಂತವನು ಇವಾಗ 4 ಸಲ ಹೊಡೆದಿದ್ದಾರೆ ಒಂಟಿಯಾಗಿ.
ಏನ್ ಸರ್ ನೇರ ಕಾರಣ ಏನು?
ಅದು ಜಮೀನ್ ಕೇಸುಗಳಲ್ಲಿ ಇದ್ದಿತ್ತು.
ಮಾತಾಡೋಣ.
ಮುನಿರಾಜ. ನಾವು ನಮ್ಮ ಅಕ್ಕ ತೀರೋಗಿದ್ರು. ನಾವು ನಮ್ಮ ಅಕ್ಕಗೆ ಪೂಜೆ ಮಾಡಿಕೊಂಡು ನಾವೆಲ್ಲರೂ ಬಂದ್ವಿ. ಬಂದು ನಮ್ಮ ಅತ್ತಿಗೆ ಯಾಕಮ್ಮ ಮೊಂಡು ತೂರಿದ್ದು ಅಂತ ಕೇಳೋಕೆ ಹೋಗಿದ್ದು. ಯಾರೋ ನಮ್ಮ ಅಣ್ಣ ಹೆಂಡ್ತಿನ. ಆವಾಗ ಆಯಮ್ಮನ್ ತಲೆ ಕೂರ್ಗಳು ಹಿಡ್ಕೊಂಡು ಎಳಿತಾ ಇದ್ಲು. ಸುನಂದಮ್ಮ ಬಂದು ಎಳಿತಾ ಇದ್ಲು ಕೂರುಗಳು. ಆಮೇಲೆ ನಾವು ಹೋಗಿ ಯಾಕಮ್ಮ ಹಿಂಗೆ ಮಾಡೋದು, ಕೂರುಗಳು ಯಾಕೆ ಎಳೆಯೋದು ಅಂತ ಕೇಳಿದ್ರೆ ಏನೋ ಅವನ ಮಗ ಬಂದು ದೊಣ್ಣೆಗೆ ಹಾಕ್ಬಿಟ್ರು. ಆಮೇಲೆ ನಮ್ಮ ಅಣ್ಣಗೆ ಮೊಚ್ಚಾಗ ಹಾಕ್ಬಿಟ್ರು. ಯಾರೋ ಗೋಪಾಲಪ್ಪನ, ಆ ಗೋಪಾಲಪ್ಪನ ಮಗನು ವಿನಯ್ ಅಂತ, ಸುನಂದಮ್ಮ, ನಾಗರಾಜಪ್ಪ ಕಲ್ಲೆತ್ಕೊಂಡು ಇದು ಮಾಡಿದ್ರು. ಹ್ಞೂ, ಅಲ್ಲಿ ನಮ್ಮಣ್ಣವ್ರ ಮನೆ ಹತ್ರ ನಂದು ಜಾಗ ಅದು. ಏನೋ ಹಸುಗಳು ಕಟ್ಟಿ ಹಾಕ್ಕೊಂತೀನಿ ಅಂತ ಕೇಳ್ಕೊಂಡು ಅಲ್ಲಿ ಹೋದರೆ ದಂಡುಗಳು ಮಚ್ಚುಗಳು ಎತ್ಕೊಂಡು ಬರೋದು. ಮೂರನೇ ಸಲ ಇದು ಗಲಾಟೆ ಆಗಿರೋದು.
ಯಾವ ಊರಣ್ಣ ನಿಮ್ಮದು?
ಒಳಗೇರಿನಹಳ್ಳಿ.
ಏನಣ್ಣ ಇದು ಗಲಾಟೆ? ಮೊದಲಿಂದ ಏನಾದ್ರು ಗಲಾಟೆಗಳಿತ್ತ ಏನು?
ಅದೇ ಜಮೀನುಗಳದ್ದು ವ್ಯವಹಾರದಿಂದ ಗಲಾಟೆ ಇತ್ತು ಅಷ್ಟೆ.
ಏನು ಜಮೀನು ಗಲಾಟೆ?
ಜಮೀನುಗಳು ನಮ್ಮ ಅಪ್ಪನ ಹೆಸರಲ್ಲಿ ಇರೋದು ಜಾಗ ಜಮೀನುಗಳು. ಇವರು ಫೋರ್ಜರಿ ಪಾಣಿಗಳು ಮಾಡಿಕೊಂಡು ಇವಾಗ ನಿಮಗೆ ಭಾಗಗಳು ಕೊಡಲ್ಲ, ಕೋರ್ಟ್ಗೆ ಹಾಕೋ ಅಂದ್ರು. ಕೋರ್ಟಾಗಿ ನಡೀತಾ ಇದೆ.
ಮೊದಲೇನೋ ಗಲಾಟೆಗಳ ಕೇಸ್ಗಳಾಗಿದೆಯಾ?
ಮೊದಲೇನಿದೆ ಫಸ್ಟ್ ಕೇಸ್.